ಚನ್ನಪಟ್ಟಣ ಹೊಂಗನೂರು ಗ್ರಾಮದ ಈ ಶಾಲೆ ಒಂದು ವಿನೂತನವಾದ ಕಾರ್ಯಕ್ರಮ. ಇದು ಸುಮಾರು ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಪ್ರಾರಂಭ ಆದದ್ದು. ಅಲ್ಲಿ ಚಿಕ್ಕ ಶಾಲೆ ಜಾಗದಲ್ಲಿ ಪ್ರಾರಂಭ ಆಗಿತ್ತು. ಇದು ಒಂದು ಆಟದ ಮೈದಾನ ಆಗಿತ್ತು. ಇದನ್ನು ಆಟದ ಮೈದಾನ ಆಗಿ ಹೈಸ್ಕೂಲೆಲ್ಲ ಬಂದ ಮೇಲೆ ಆ ಚಿಕ್ಕ ಸ್ಕೂಲನ್ನು ಅಬಾಂಡನ್ ಮಾಡಿ ಎಲ್ಲ ಶಾಲೆಗಳನ್ನ ಒಂದನೇ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ಗೆ ಇಲ್ಲಿಗೆ ವರ್ಗಾವಣೆ ಮಾಡಿದರು ಈ ಜಾಗಕ್ಕೆ. ಆಗ ಒಂದೊಂದು ಸಣ್ಣ ಸಣ್ಣ ಒಂದೊಂದು ಕ್ಲಾಸ್ಗೆ ಒಂದೊಂದು ಸಣ್ಣ ಸಣ್ಣ ಬಿಲ್ಡಿಂಗನ್ನು ಟೈಲ್ಸ್ ಇದನ್ನು ಕಟ್ಕೊಂಡು ಹೋಗಿದ್ರು. ಒಂದು ಹತ್ತಾರು ವರ್ಷದಲ್ಲಿ ಇವೆಲ್ಲ ಡ್ಯಾಮೇಜ್ ಆಗಿ ಮಳೆ ಬಂದರೆ ಮಳೆ ನೀರು ಸೋರುವುದು, ಆ ಥರ ಒಂದು ಪರಿಸ್ಥಿತಿ ಇತ್ತು. ನಾನು ಊರಿಗೆ ಬಂದಾಗೆಲ್ಲ ನಮ್ಮ ಶಿಕ್ಷಕರು, ಸರ್ ಈ ಥರ ಇದೆ, ರಿನೋವೇಷನ್ ಮಾಡಿಕೊಡಿ, ರಿನೋವೇಷನ್ ಮಾಡಿ ಅಂತ ಕೇಳ್ತಾ ಇದ್ರು. ಆಮೇಲೆ ನಾನು ರಿನೋವೇಷನ್ ಮಾಡೋದು ಈ ಹಳೆ ಬಿಲ್ಡಿಂಗ್ಗಳಿಗೆ ಕಷ್ಟ ಅಂತ ನನಗೆ ಅನಿಸಿತ್ತು. ಸು ಸುರೇಶ್ ಕುಮಾರ್ ಅವರು ಆಗಿನ ಶಿಕ್ಷಣ ಮಂತ್ರಿಗಳು. ಸುರೇಶ್ ಕುಮಾರ್ ಅವರು ನಮ್ಮ ಕಣ್ವ ಡಯಾಗ್ನೋಸಿಸ್ಗೆ ಬರ್ತಾ ಇರ್ತಾರೆ. ಒಂದು ದಿವಸ ಅವರಿಗೆ ಹೇಳಿದೆ ನಾನು, ಈ ಥರ ನಮ್ಮ ಶಾಲೆ ಈ ಥರ ಆಗಿದೆ, ಅದನ್ನು ಒಂದು ಸಾರಿ ಏನಾದ್ರು ಒಂದು ಸುಸ್ಥಿತಿಗೆ ತರಬೇಕಾದ್ರೆ ನಿಮ್ಮ ಯಾವ ರೀತಿ ನೀವು ಸಲಹೆ ಕೊಡ್ತೀರಿ ಅಂತ. ಅವ್ರು ಏನು ಸಜೆಸ್ಟ್ ಮಾಡಿದ್ರು ಅಂದರೆ, ನೋಡಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸಿಸ್ಟಮ್ ಅಂತ ಇದೆ, ಅದು ಕೆ ಜಿ ಒನ್ನಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೆ ಮಕ್ಕಳು ಸೀಮ್ಲೆಸ್ ಆಗಿ ಹೋಗ್ತಾರೆ. ಆಮೇಲೆ ಕನ್ನಡ ಮೀಡಿಯಮು, ಇಂಗ್ಲೀಷ್ ಮೀಡಿಯಮು ಎರಡೂ ಇದೆ. ಒಂದೊಂದು ಕ್ಲಾಸಲ್ಲಿ ಎರಡು ಸೆಕ್ಷನ್ ಇರ್ತವೆ, ಒಂದು ಕನ್ನಡ ಮೀಡಿಯಮು, ಒಂದು ಇಂಗ್ಲೀಷ್ ಮೀಡಿಯಮು. ನಮ್ಮ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ಮು ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ. ಈಗ ನಾವು ಕನ್ನಡ ಪ್ರೇಮಿಗಳಾದರೂ ಕನ್ನಡನೂ ಇರಬೇಕು, ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಇರಬೇಕು ನಮಗೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಈಗ ಅರ್ಬನ್ ಪಟ್ಟಣದ ಮಕ್ಕಳು ಹೇಗೆ ಎಕ್ಸೆಲ್ ಆಗ್ತಾ ಇದ್ದಾರೆ ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜು ಚಿಕ್ಕ ವಯಸ್ಸಿನಿಂದಲೇ ಬರ್ತಾ ಇದೆ. ನಮ್ಮ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಅಂಥ ಒಂದು ಅವಕಾಶ ಇಲ್ಲ. ಆದ್ದರಿಂದ ನನಗೂ ಕೂಡ ಇದು ಸರಿ ಅನ್ನಿಸ್ತು. ಸೊ ಕರ್ನಾಟಕ ಪಬ್ಲಿಕ್ ಸ್ಕೂಲ್. ಹಾಗಾಗಿ ಈ ಹಳೆ ಬಿಲ್ಡಿಂಗ್ನೆಲ್ಲ ಒಂದು ರೀತಿ ಡಿಮಾಲಿಷ್ ಮಾಡಿ ಹೊಸದಾಗಿ ಎಲ್ಲ ಸೌಲಭ್ಯಗಳು, ಈಗ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾನ್ವೆಂಟಲ್ಲಿ ಏನಿರ್ತದೆ ಆ ಥರ ಒಂದು ಸೌಲಭ್ಯಗಳಿರುವಂಥ ಒಂದು ಕಟ್ಟಡದ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ತಗೊಂಡು ಒಳ್ಳೆ ಆರ್ಕಿಟೆಕ್ಟ್ ಇದಕ್ಕೆಲ್ಲ ಸಲಹೆ ಕೊಟ್ಟು ಈ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳಿದೆ. ಸ್ಪೋರ್ಟ್ಸ್, ನಾವು ಸ್ಪೋರ್ಟ್ಸ್ಗೆ ಅಷ್ಟು ಇದು ಕೊಡಲ್ಲ, ಸ್ಪೋರ್ಟ್ಸ್ಗಿದೆ, ಕಂಪ್ಯೂಟರ್ ಲ್ಯಾಬ್ ಇದೆ, ಒಳ್ಳೆ ಲೈಬ್ರರಿ ಇದೆ, ಒಳ್ಳೆ ಸೈನ್ಸ್ ಲ್ಯಾಬ್ ಇದೆ. ಟೀಚರ್ಸನ್ನು ಟ್ರೈನಿಂಗ್ ಮಾಡಬೇಕು. ಟೀಚರ್ಸ್ ಟ್ರೈನಿಂಗ್ ಮಾಡೋದಕ್ಕೆ ಒಂದು ಹಾಲ್ ಇದೆ. ಅದಕ್ಕೆ ವಿಶೇಷ ತಜ್ಞರು ಆಗಾಗ್ಗೆ ಹದಿನೈದು ದಿವಸ ಒಂದು ತಿಂಗಳಿಗೆ ಬಂದು ಬೆಂಗಳೂರಿಂದ ಕರ್ಕೊಂಡು ಬಂದು ಶಿಕ್ಷಕರನ್ನ ಅವ್ರಿಗೆ ಒಂದು ಹೊಸ ಇದನ್ನ ತೋರಿಸುವಂತ ಒಂದು ಅವಕಾಶನೂ ಇರಬೇಕು ಅಂತ. ಆಮೇಲೆ sports room, music room, dance room, health room ಎಲ್ಲ ಸೌಲಭ್ಯಗಳನ್ನ ಈ ಈ ಶಾಲೆ ಒಳಗೆ ಕಲ್ಪಿಸಿದೆ. ಮತ್ತೆ ಇದೆಲ್ಲ ಇದ್ರೂ ಮಕ್ಕಳುಗಳು ಕುಳಿತುಕೊಳ್ಳೋದಕ್ಕೆ ಬೆಂಚು, ಚೇರ್ಸು, ಟೇಬಲ್ಲು ಅಂತ ನೀವೆಲ್ಲ ಸರ್ಕಾರಿ ಶಾಲೆ ನೋಡಿದಿರಿ, ಆ ಥರ ಸೌಲಭ್ಯಗಳು ಕೊರತೆ ಇತ್ತು. ಅಂಥವನ್ನೆಲ್ಲ ನಿವಾರಣೆ ಮಾಡಿ ಎಲ್ಲ ಚೇರ್ಸು, ಟೇಬಲ್ಸು, ಎಲ್ಲ ಸೌಕರ್ಯ, ಫರ್ನಿಚರ್ಸು, ಎಲ್ಲ ಸೌಕರ್ಯಗಳನ್ನ ಈ ಶಾಲೆ ಒಳಗೆ ಅಭಿವೃದ್ಧಿಪಡಿಸಿದೆ. ಮತ್ತೆ ಚಿಕ್ಕ ಮಕ್ಕಳಿಗೆ K G one, K G two ಅಂತ ಇದೆ. ನಮ್ದು ಹಳೆ ಬಿಲ್ಡಿಂಗ್ ಇತ್ತಲ್ಲ, ಅದನ್ನ ಹಾಗೆ ಅಬಾಂಡನ್ ಆಗಿತ್ತು. ಅಬಾಂಡನ್ ಆಗಿ ಅಲ್ಲೆಲ್ಲ ಗಲೀಜು ಮಾಡಿ ಜನ ಗೊತ್ತಲ್ಲ, ಹಳ್ಳಿಲಿ ಒಂದು ಜಾಗ ಅಬಾಂಡನ್ ಮಾಡಿದ್ರೆ ಯಾವ ಥರ ಇರ್ತದೆ ಅಂತ.
ಆ ಜಾಗದಲ್ಲಿ ಅದನ್ನು ಡಿಮಾಲಿಷ್ ಮಾಡಿ K G one, K G two, first and second standard ಆಗುವ ಮಕ್ಕಳಿಗೆ ಸೌಲಭ್ಯನ ಅಲ್ಲಿ ಕಲ್ಪಿಸಿದೆ. ಮಕ್ಕಳಿಗೆ ಆದಂಥ ಒಂದು ಸ್ಮಾರ್ಟ್ ಬೋರ್ಡ್, ಸ್ಮಾರ್ಟ್ ಬೋರ್ಡ್ ಈಗ ನಾವೆಲ್ಲ ಹೊಲ್ದಾಗ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರಿತಿದ್ರು. ಸ್ಮಾರ್ಟ್ ಬೋರ್ಡ್ ಅಂದರೆ ನೀವು ಯಾವ್ದು ಬೇಕು ಚಿತ್ರ ಅದನ್ನು ಆನ್ ಮಾಡಿದ್ರೆ ಅದು ಮಕ್ಳಿಗೆ ತೋರಿಸುತ್ತೆ. ಅದು ಟೀ ಅದು ಟೀ ಟೀಚ್ ಮಾಡೋದಕ್ಕೂ ಭಾರಿ ಸುಲಭ ಅಂತ ಸ್ಮಾರ್ಟ್ ಬೋರ್ಡು ಎಂಟು ರೂಮ್ಗೂ ಅಲ್ಲೂ ಎಂಟು ರೂಮ್ ಇದೆ, ಸ್ಮಾರ್ಟ್ ಬೋರ್ಡಿನ ಸೌಲಭ್ಯ ಇದೆ. ಮ ಸಣ್ಣ ಮಕ್ಕಳು ಕುಳಿತುಕೊಳ್ಳುವಂಥ ಚೇರು, ಟೇಬಲ್ಲು ಆ ಥರ ಒಂದು ಸರಿ ಎಲ್ಲನೂ ವೀಕ್ಷಣೆ ಮಾಡಬೇಕು. ಆ ಥರ ಸೌಲಭ್ಯಗಳನ್ನು ಅಳವಡಿಸಿ ಈ ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹೊಂಗನೂರು ಗ್ರಾಮದ ಶಾಲೆನ ಅಭಿವೃದ್ಧಿ ಪಡಿಸಲಾಗಿದೆ. ಈ ಅಭಿವೃದ್ಧಿನಲ್ಲಿ ತುಂಬ ಜನ ನನ್ನ ಪ್ರಶ್ನೆ ಕೇಳೋದು, ಸರ್ಕಾರಿ ಶಾಲೆ ಸರ್ ನೀವು ಕಟ್ಸ್ಕೊಡ್ತಾ ಇದ್ದೀರಿ, ಸರಿಯಾಗಿ ನಡೆಸುತ್ತಾರಾ ಅಂತ ಎಲ್ ತುಂಬ ಜನಕ್ಕೆ ಅನುಮಾನ. ಹೌದು, ಈಗ ನಮ್ಮ ಶಿಕ್ಷಣ ಮಂತ್ರಿಗಳು, ನಮ್ಮ ಶಿಕ್ಷಣ ಇಲಾಖೆ ಕಾರ್ಯದರ್ಶಿಯವರು ತುಂಬ ದಕ್ಷತೆ ಒಳ್ಳೆಯವರು. ಈ ಕಾರ್ಯಕ್ರಮನ ಹೊಂಗನೂರು ಶಾಲೆನ ಇಡೀ ಸ್ಟೇಟಲ್ಲಿ ಒಂದು ಮ್ಯಾಗ್ನೆಟ್ ಶಾಲೆ ಅಂತ ಮಾಡಿ ಇಡೀ ರಾಜ್ಯದಲ್ಲಿ ಇದನ್ನು ಮಾದರಿಯಾಗಿ ತಗೊಳ್ಳುವಂಥ ಇದನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಮ್ಯಾಗ್ನೆಟ್ ಶಾಲೆ ಅಂತಂದರೆ ಮೈನ್ ಈ ಶಾಲೆ ಎರಡು ಕಿಲೋಮೀಟ್ರು ಒಂದು ಕಿಲೋಮೀಟ್ರ್ ಇರುವಂತಲ್ಲಿ ಮಕ್ಕಳುಗಳು ಐದು ಆರು ಮಕ್ಕಳಿವೆ. ಅವೆಲ್ಲ ಮಕ್ಕಳನ್ನ ಈ ಶಾಲೆಗೆ ಶಿಫ್ಟ್ ಮಾಡೋದು, ಆಮೇಲೆ ಎರಡು ಬಸ್ಸನ್ನು ಬಿಡೋದು, ಎರಡು ದಿಕ್ಕಲ್ಲಿ ಎರಡು ಬಸ್ಗಳು ಮಕ್ಕಳನ್ನೆಲ್ಲ ಕರ್ಕೊಂಬರೋದು. ಈಗ ನಾನೇ ನೋಡ್ದಂಗೆ ನಮ್ಮ ಹಳ್ಳಿಯಿಂದ ಒಂದು ಹತ್ತು ಹದಿನೈದು ಇವು ಆಟೋಗಳು ಎಂಟು ಹತ್ತು ಮಕ್ಕಳನ್ನ ಕೂರಿಸ್ಕೊಂಡು ಚನ್ನಪಟ್ಟಣಕ್ಕೆ ಹೋಗ್ತಾರೆ. ಈಗ ಎಲ್ಲ ತಂದೆ ತಾಯಿಗಳಿಗೆ ಏನಪ್ಪ ಅಂದರೆ, ಮೊದಲು ನಮ್ಮ ಕಾಲದಲ್ಲಿ ಮನೆ ಮನೆಗೆ ಹೋಗಿ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿ ಶಾಲೆಗೆ ಕಳಿಸಿ ಅಂತಿದ್ರು. ರಾಮೇಗೌಡರಿಗೂ ಜ್ಞಾಪಕ ಇರ್ಬೋದು. ಈಗ ಒಬ್ಬ ಬಡ ಕೂಲಿಕಾರನಿಗೂ ನನ್ನ ಮಕ್ಕಳಿಗೆ ವಿದ್ಯೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅಂತ ಇದಿದೆ. ಹಾಗಾಗಿ ಎಲ್ಲ ಶಾಲೆಗಳಲ್ಲಿ ಈಗ ನಾವೆಲ್ಲ ಸ್ಟಡಿ ಮಾಡಿದಾಗ ಚನ್ನಪಟ್ಟಣ ಹೈಸ್ಕೂಲ್ ಒಂದೇ ಇದ್ದಿದ್ದು. ಈಗ ಪ್ರೈವೇಟ್ ಹೈಸ್ಕೂಲ್ಗಳು ಗೌರ್ಮೆಂಟ್ ಹೈಸ್ಕೂಲ್ ಸೇರಿದ್ರೆ ಮೂವತ್ತು ಮೂವತ್ತೈದು ಚನ್ನಪಟ್ಟಣ ತಾಲೂಕಲ್ಲಿ ಇವೆ ಅಂತ ಹೇಳ್ತಾರೆ. ಆದರೆ ಎಲ್ಲ ಸೌಲಭ್ಯಗಳ ಕೊರತೆ ಎಲ್ಲ ಶಾಲೆಯಲ್ಲೂ ಇರುವುದಿಲ್ಲ. ಆ ಥರ ಆಗಿ ಇದನ್ನು ಒಂದು ಮ್ಯಾಗ್ನೆಟ್ ಶಾಲೆ ಅಂತ ಮಾಡಿ ಎಲ್ಲ ಸೌಲಭ್ಯಗಳನ್ನ ಇಲ್ಲಿ ಮಾಡಿ ಮಕ್ಕಳನ್ನ ಇಲ್ಲಿಗೆ ಇದನ್ನು ಮಾಡೋದು, ಬಸ್ಸು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿನೂ ಮಾಡೋದಕ್ಕೆಲ್ಲ ಆಜ್ಞೆ ಮಾಡಿದ್ದಾರೆ. ಸರ್ಕಾರದ ಒಂದು ಆಜ್ಞೆ, ಮ್ಯಾಗ್ನೆಟ್ ಶಾಲೆ ಹೊಂಗನೂರು ಶಾಲೆನ ಮಾದರಿ ಶಾಲೆ ಅಂತ ಹೇಳಿ ಎಲ್ಲ ರೀತಿಯಲ್ಲೂ ಇಲ್ಲಿ ಸೌಲಭ್ಯ ಕಲ್ಪಿಸಬೇಕು. ಆಮೇಲೆ ಸಾಮಾನ್ಯವಾಗಿ ಒಂದು ಸರ್ಕಾರಿ ಆಫೀಸು, ಬರೀ ಶಾಲೆ ಅಲ್ಲ, ಯಾವುದೇ ಆಫೀಸ್ಗೆ ಹೋದರೂ ಆ ಟಾಯ್ಲೆಟ್ಸು ಇದು ಸ್ಟಿಂಕಿಂಗ್ ಇರ್ತವೆ. ನಾನು ಯೋಚನೆ ಮಾಡಿದ್ದೆ, ಈ ಮೇಂಟೆನೆನ್ಸ್ಗೆ ನಾನೊಂದು ನಮ್ಮಲ್ಲಿ ಸಿ ಎಸ್ ಆರ್ ಫಂಡು ವರ್ಷ ವರ್ಷಕ್ಕೆ ಒಂದು ಹತ್ತು ಲಕ್ಷ ಖರ್ಚು ಮಾಡ್ಬೋದು ಅಂತ. ಅದಕ್ಕೆ ಸೆಕ್ರೆಟರಿ ಅವರು ಏನು ಸಜೆಸ್ಟ್ ಮಾಡಿದ್ದಾರೆ, ನೀವು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಇದೆ, ನಾವು ನಮ್ಮ ನಮ್ಮದೇ ಸಿಬ್ಬಂದಿ ಆದರೆ ಹೇಳಿದ ಕೆಲಸ ಮಾಡೋಲ್ಲ. ಲೇಬರ್ ಕಾಂಟ್ರಾಕ್ಟ್ ತೊಗೊಂಡು ಕ್ಲೀನ್ಲಿನೆಸ್ಗೆ, ಮೇಂಟೆನೆನ್ಸ್ಗೆ, ಹೌಸ್ ಕೀಪಿಂಗಿಗೆ ಅವ್ರು ಮಾಡೋದು ಅಂತ ಅದೊಂದು ಆರ್ಡರ್ ಮಾಡಿ ಹೇಳಿದ್ದಾರೆ. ಆಮೇಲೆ ನಾನು ಏನು ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನು ನಾವು ಗೆಸ್ಟ್ ಟೀಚರ್ಸ್ ಅಂತ ಕರೀತಾರೆ. ಗೆಸ್ಟ್ ಟೀಚರ್ಸ್ ಎಲ್ಲ ಶಾಲೆಯಲ್ಲೂ ಇದ್ದಾರೆ. ಅವ್ರಿಗೆ ಸರ್ಕಾರ ಹನ್ನೆರಡು ಸಾವಿರನೋ ಹನ್ನೆರಡುವರೆ ಸಾವಿರನೋ ಕೊಡುತ್ತೆ. ಅದಕ್ಕೆ ನೀವು ಒಂದೊಂದು ಐದು ಸಾವಿರ ಸೇರಿಸ್ಕೊಡಿ, ಐದು ಸಾವಿರನೋ ಹತ್ತು ಸಾವಿರನೋ ಸೇರಿಸೋದು ಕೊಟ್ಟರೆ ತುಂಬ ಜನ ಶಿಕ್ಷಕರು ಉತ್ಸುಕರಾಗಿ ಬರ್ತಾರೆ. ಅವ್ರಿಗೆ ಒಳ್ಳೆ ಪಾಠ ಮಾಡೋದಕ್ಕೂ ಒಂದು ಮನೋಸ್ಥೈರ್ಯ ಇರ್ತದೆ ಅಂತ ಸಲಹೆ ಕೊಟ್ಟಿದ್ದಾರೆ. ಅದನ್ನು ನಾನು ಇಂಪ್ಲಿಮೆಂಟ್ ಮಾಡ್ತೀನಿ. ಈ ಶಾಲೆ ಉಸ್ತುವಾರಿ ಈಗ ನಾವು ಸರ್ಕಾರಿ ಡಿ ಡಿ ಪಿ ಇದ್ದಾರೆ, ಬಿ ಇ ಒ ಇದ್ದಾರೆ, ಉಸ್ತುವಾರಿ ಮಾಡ್ತಾರೆ. ಆದರೆ ಇದಕ್ಕೆ ಸ್ಪೆಷಲ್ ಆಗಿ ಒಂದು ಕಮಿಟಿ ಮಾಡಿದ್ದಾರೆ. ಜಿಲ್ಲಾ ಪಂಚಾಯತ್ C C O chairman, D D P head master ಕಾರ್ಯದರ್ಶಿಗಳು, D D P I, B E O, Kanva foundation ಕಡೆಯಿಂದ, ಮತ್ತು ಶಿಕ್ಷಣ ತಜ್ಞರು ಇಬ್ಬರು ಶಿಕ್ಷಣ ತಜ್ಞರು, ಇವರ ಆರು ಜನ ಏಳು ಜನ ಸೇರಿಸಿ ಒಂದು ಸಮಿತಿ ಮಾಡೋದು. ಈಗ ಕಣ್ವ ಫೌಂಡೇಶನ್ ಜೊತೆಗೆ ಇನ್ಯಾರಾದರೂ ಸಿ ಎಸ್ ಆರ್ ಫಂಡ್ ಕೊಡುವಂಥವರು ಇದ್ದರೆ ಅವರೂ ಆ ಇದರಲ್ಲಿ ಹಾಕ್ಕೊಳ್ಳೋದು ಅಂತ. ಈಗ ಸಿ ಎಸ್ ಆರ್ಗೆ ರೋಟ್ರಿ ಸಂಸ್ಥೆಯವರು ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ನಮ್ಮದು ಆ ಸ್ಪಾಟ್ ಬೋರ್ಡ್ ಕೊಡಿಸಿರೋದು ರೋಟ್ರಿಯವರು. ಈಗ ಮೇಂಟೆನೆನ್ಸ್ಗೂ ನಾವು ಸಹಾಯ ಮಾಡ್ಬೋದು ಅಂತ ಹೇಳಿ ಅದರಲ್ಲಿ ಒಬ್ಬರು ನಾಗೇಶ್ ಅಂತ ನಮ್ಮ ಕನಕಪುರ ತಾಲೂಕಿನವರೇ, ಅವರು ಸೌತ್ ಇಂಡಿಯಾಗೆ ರೋಟ್ರಿಗೆ ಅಧ್ಯಕ್ಷರು. ಅವರು ತುಂಬ ಸಂತೋಷದಿಂದ ಒಂದ್ಸಾರಿ ಬಂದು ನೋಡ್ಕೊಂಡು ಹೋದರು. ಮಾಡಿ ನಾವು ರೋಟ್ರಿಯಿಂದ, ರೋಟ್ರಿ ಹೆಚ್ಚು ಕಡಿಮೆ ಐವತ್ತರಿಂದ ಹಂಡ್ರೆಡ್ ಕ್ರೋರ್ಸ್ ಪ್ರತಿ ವರ್ಷ ಖರ್ಚು ಮಾಡ್ತಾರಂತೆ ಶಾಲೆ ಮತ್ತು ಆಸ್ಪತ್ರೆಗಳಿಗೆ. ನಾವು ಇದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಶಾಲೆನ ಒಂದು ಉತ್ತಮವಾದ ಶಾಲೆ, ನೀವು ಬೆಂಗಳೂರಿನಲ್ಲಿ ಏನು ಕಾನ್ವೆಂಟಲ್ಲಿ ಮಕ್ಕಳು ಓದ್ತಾರೆ ಆ ಥರ ಸೌಲಭ್ಯ, ಆ ಥರ ಶಿಕ್ಷಕರು. ಈಗ ಒಂದು ನಿರ್ಮಾಣ ಮಾಡೋದು ಒಂದು, ನಿರ್ವಹಣೆ ಮಾಡೋದು ಮತ್ತೊಂದು. ನಿರ್ಮಾಣ ಫಿಫ್ಟಿ ಪರ್ಸೆಂಟ್ ಆದರೆ ನಿರ್ವಹಣೆ ಫಿಫ್ಟಿ ಪರ್ಸೆಂಟ್. ಆ ಸರಿಯಾಗಿ ಶಿಕ್ಷಕರು, ಒಳ್ಳೆ ಶಿಕ್ಷಕರು ಸಿಕ್ಕಿ ಒಳ್ಳೆ ಇದನ್ನಾದರೆ ಈ ಶಾಲೆ ಒಂದು ಒಳ್ಳೆ ಅಭಿವೃದ್ಧಿಯಾಗಿ ಈ ಚೆನ್ನ ಚನ್ನಪಟ್ಟಣ ದಕ್ಷಿಣ ಕಡೆ ಒಂದು ಉತ್ತಮ ಶಾಲೆಯಾಗಿ ಹೊರ ಹೊಮ್ಮುತ್ತೆ ಅಂತ ಹೇಳಿ ನನಗೆ ಒಂದು ತುಂಬ ಆಶಾಭಾವನೆ ಇದೆ. ಈ ರೀತಿಲಿ ಒಂದು ಡೆವಲಪ್ಮೆಂಟು ಈ ರೀತಿ ಬಂದಿದೆ. ಅದಕ್ಕೆ ನೀವು ಪತ್ರಿಕಾ ಪ್ರತಿನಿಧಿಗಳು ಏನಾದರೂ ಸಲಹೆಗಳು, ಇದು ಒಂದು ಸೈಡ್ ಏನೋ ನಿಮಗೆ ಅನಿಸಿದ್ದನ್ನ ಸಲಹೆಗಳು ಕೂಡ ಕೊಡ್ಬೋದು. ಅದನ್ನು ಏ ಒಂದೇ ಒಂದು ಉದ್ದೇಶ, ಸರ್ಕಾರಿ ಶಾಲೆಗಳು ಎಲ್ಲ ಕಡೆ ಸೋಲ್ತಾ ಇದ್ದಾವೆ, ಸೋಲ್ತಾ ಇದ್ದಾವೆ, ಮುಚ್ತಾ ಇದ್ದಾರೆ. ಯಾಕೆ ಸೋಲುತ್ತೆ?
ಅದು ಅದಕ್ಕೆ ಬೇಕಾದಷ್ಟು ಕಾರಣ ಇದೆ, ನಾನು ವಿಶ್ಲೇಷಣೆ ಮಾಡೋದಿಲ್ಲ. ಗೌರ್ಮೆಂಟ್ ಇದು ಇನ್ಫ್ರಾಸ್ಟ್ರಕ್ಚರ್, ಮೂಲಭೂತ ಸೌಲಭ್ಯಗಳ ಕೊರತೆ ಇರ್ಬೋದು, ಆಮೇಲೆ ಒಳ್ಳೆ ಶಿಕ್ಷಕರು ಇಲ್ಲದೆ ಇರ್ಬೋದು. ಅದಕ್ಕೆ ಇದೆಲ್ಲ ಮೂಲಭೂತ ಸೌಲಭ್ಯಗಳನ್ನೆಲ್ಲ ಮಾಡಿ ಒಳ್ಳೆ ಶಿಕ್ಷಕರಾಕಿ ಈ ಶಾಲೆಯಲ್ಲಿ S L C P U ಸಿಲಿ hundred percent result ಬರಬೇಕು ಅಂತ ಒಂದು ಎರಡು ವರ್ಷ ಮೂರು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತರಬೇಕು ಈ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಅಂತ ಒಂದು ನನಗೆ ಆಸೆ ಇದೆ. ಆ ಥರ ಆಗ್ಬೋದು ಅಲ್ಲ, ಲಿಫ್ಟ್ ಅಲ್ಲ, ಗಲಾಟೆ ಆಗುವಂಥದ್ದು ಯಾ ಈಗ ಯಾರಿಗೇ ಆಗಲಿ, ನಮಗೆ ಆಗಲಿ, ನಿಮಗೆ ಆಗಲಿ, ಎಲ್ಲಿ ಅನುಕೂಲ ಆಗ್ತದೆ ಆ ಜಾಗ ನೋಡಿ. ಶಾಲೆಗಳು ಒಂದು ಅಲ್ಲಿಂದ ಮಕ್ಕಳು ಹೊರಗಡೆ ಎಲ್ಲೂ ಹೋಗ್ಬಾರ್ದು ಅಂತ ಅನ್ನೋದು ಮೂಲಭೂತವಾದ ಭಾವನೆ. ಚೆನ್ನಾಗಿ ನಡೀದೇ ಇದ್ದಾಗ ಅಂಥ ಶಾಲೆಗಳನ್ನ ಇಟ್ಕೊಂಡು ಒಂದು ಏನು ಪ್ರಯೋಜನ ಆಗೋಲ್ಲ ಅಂತ ಒಂದು ಅನ್ಸುತ್ತೆ. ಈಗ ಈಗ ನಾವು ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಆ ಶಾಲೆಗಳು ಚೆನ್ನಾಗಿ ನಡೀತಾ ಇದಾವ, ಯಾಕೆ ನಡೀತಾ ಇಲ್ಲ? ಚೆನ್ನಾಗಿ ನಡೆಯೋ ಶಾಲೆಗಳ ಕಡೆ ಮಕ್ಕಳನ್ನ ಕಳಿಸ್ಬೋದು. ಎಲ್ಲ ಎರಡು ಕಿಲೋಮೀಟರ್ ಸುತ್ತಮುತ್ತ ಇರುವಂಥ ಶಾಲೆಗಳನ್ನೇ ಇಲ್ಲಿಗೆ ಮರ್ಜ್ ಮಾಡಿ. ಈಗ ನನ್ನ ನಿಮ್ಮ ಅನುಭವ, ತ್ರಿಭಾಷಾ ಸೂತ್ರ ಅಂತಂದರೆ ಒಂದು ನ್ಯಾಷನಲ್ ಲ್ಯಾಂಗ್ವೇಜು ಹಿಂದಿ ಬೇಕಾಗುತ್ತೆ ಅಂತ ಒಂದಿದೆ. ಬಟ್ ಮಕ್ಕಳಿಗೆ mother tongue is very important. ಮನೇಲಿ ಮಗು ಒಂದು ವರ್ಷ ಆದಾಗಲೇ ಮಾತಾಡೋದು ಕನ್ ನಮ್ಮ ಮಾತೃಭಾಷೆಯಲ್ಲಿ, ಕನ್ನಡ ಇರ್ಬೋದು, ಬೇರೆ ಇರ್ಬೋದು. ಎರಡನೇದು, ನಮ್ಮ ಮಕ್ಕಳಿಗೆ ಕಮ್ಯುನಿಕೇಷನ್ ಚೆನ್ನಾಗಿ ಬರಬೇಕಾದ್ರೆ ಇಂಗ್ಲೀಷ್ ಬೇಕೇ ಬೇಕು. ನಾವು ಇಂಗ್ಲೀಷ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಇಂಗ್ಲೀಷು ಅಂದರೆ ಏನು, ಬೇರೆಯವ್ರ ಲ್ಯಾಂಗ್ವೇಜು ನಿಮಗೆಲ್ಲ ಕಮ್ಯುನಿಕೇಷನ್ನು ಮಕ್ಕಳು ಎಲ್ಲೂ ಹೊರಗಡೆ ಹೋಗಲಿ, ಶಿಕ್ಷಣ ದೊರಕಲಿ. ಈಗ ಕನ್ನಡದಲ್ಲೇ ನಾವು ವೈದ್ಯಕೀಯ ಶಿಕ್ಷಣ ಕೊಡಬೇಕು ಅಂತಾರೆ, ಕನ್ನಡದಲ್ಲೇ ಎಂಜಿನಿಯರಿಂಗ್ ಕೊಡಬೇಕು ಅಂತಾರೆ. ಅದು ಸೌಲಭ್ಯಗಳಿರೋದು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ. ಈಗ ಟೆಕ್ನಿಕಲ್ ಆಗಿ ಇಂಗ್ಲೀಷ್ ಲ್ಯಾಂಗ್ವೇಜು ಯಾವ ಮಕ್ಕಳಿಗೆ ಹೆಚ್ಚಿನ ಇದಿರುವುದಿಲ್ವೋ, ಶಕ್ತಿ ಇರುವುದಿಲ್ವೋ, ಅವು ಮತ್ತೆ ಮುಂದೆ ಬೆಳೆಯೋದಕ್ಕೆ ಅವಕಾಶ ಕಡಿಮೆ ಆಗ್ತದೆ. ಈಗ ಯಾವುದೇ ರಾಜಕಾರಣಿಗಳು ಅವ್ರ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಕಳಿಸಲ್ಲ, ಕನ್ನಡ ಭಾಷೆ ಸ್ಕೂಲ್ಗೆ ಕಳಿಸಲ್ಲ, ಎಲ್ಲ ದೊಡ್ಡ ದೊಡ್ಡ ಕಾನ್ವೆಂಟ್ಗೆ ಕಳಿಸ್ತಾರೆ. ರಾಜಕಾರಣಿಗಳು ಏನಪ್ಪ ಅಂದರೆ ಹೇಳುವುದೊಂದು ಮಾಡುವುದೊಂದು. ಅದ್ರ ಬಗ್ಗೆ ನಾವೇನು ಹೆಚ್ಚಿಗೆ ಕಾಮೆಂಟ್ ಮಾಡಬಾರ್ದು. ಈಗ ಫಸ್ಟು ಹಾಗಂತ ಹೇಳ್ತಾರಲ್ಲ, ಅವರು ಸರ್ಕಾರಿ ಶಾಲೆ ಕಳಿಸಿ ಕನ್ನಡ ಮೀಡಿಯಮಲ್ಲಿ ಪಾಠ ಕಲಿಸಿದ್ರೆ ಬೇರೆ ಮಕ್ಕಳು, ನಾನು ಒಬ್ಬರು I A S officer ಗೊತ್ತಿದ್ರು, ಅವ್ರ ಮಕ್ಕಳನ್ನೆಲ್ಲ ಒಂದು ಸ್ಮಾಲ್ ಕಾನ್ವೆಂಟಿಗೆ ಗೌರ್ಮೆಂಟ್ ಶಾಲೆಗೆ ಕಳಿಸ್ತಿದ್ರು ಅವರು ಅಪ್ ಟು ಎಸ್ ಎಲ್ ಸಿವರೆಗೆ. ಆ ಥರ ಮನೋಭಾವ ಇರುವಂಥ ಅಧಿಕಾರಿಗಳು, ರಾಜಕಾರಣಿಗಳು ಬರಬೇಕು. ಅದೇನಾಗ್ತದೆ, ನಿಮಗೆ ಆ will power ಇಲ್ಲದೆ ರಾಜಕಾರಣಿಗಳಿಗೆ ಆ ಮಾಡಲೇಬೇಕು, ಬಾಯಲ್ಲಿ ಒಂದು ಬರುತ್ತೆ, ಇಲ್ಲೊಂದಿರುತ್ತೆ. ಅದಕ್ಕೆ ನಾವು ಹೆಚ್ಚಿಗೆ ಮಾತಾಡೋದು ಬೇಡ ರಾಜಕೀಯದ ಬಗ್ಗೆ. ಅದೇನಾಗ್ತದೆ, ಹೇಳೋದು ಹೇಳ್ತಾರೆ, ನಾವು ಇದನ್ನು ಮಾಡಬೇಕು, ಇವೆಲ್ಲ ಮರ್ಜ್ ಮಾಡೋದು, ಮರ್ಜಲ್ಲ, ಸ್ಟ್ರೆಂತು. ಈಗೇನಾಗಿದೆ, ಒಂದು ಕಾಲಕ್ಕೆ ಮಕ್ಕಳು ನಡೀಬಾರ್ದು ದೂರ, ಆಯಾ ಗ್ರಾಮದಲ್ಲೇ ಶಾಲೆ ಇರಬೇಕು ಅಂತ ಇತ್ತು. ಈಗ ಸರ್ಕಾರದ್ದು ಶಿಕ್ಷಕರ ಕೊರತೆ, ನೀವೆಲ್ಲ ಪೇಪರ್ ಓದಿರ್ಬೋದು, ಅರವತ್ತೊಂಬತ್ತು ಸಾವಿರ ಅರವತ್ತೊಂಬತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದೆ. ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಎಪ್ಪತ್ತೊಂದು ಸಾವಿರ ಸ್ಟಾಫ್ ಖಾಲಿ ಇದ್ದಾರೆ. ಸರ್ಕಾರದ ನೀತಿ ಏನು, ಒಳಗಡೆ ನೀತಿ ಏನಿರ್ಬೋದು, ನಾವು ಇವ್ರನ್ನೆಲ್ಲ ತಗೊಂಡ್ರೆ ಸಂಬಳ ಜಾಸ್ತಿ ಕೊಡು, ಸಂಬಳ ಕೊಡೋಕ್ಕಾಗೋಲ್ಲ. ಸಂಬಳ ಕೊಡೋಕ್ಕೆಲ್ಲ ಬೇರೆದಕ್ಕೆ ಖರ್ಚಾಗ್ಬಿಟ್ಟಿದೆ. ಸಂಬಳ ಕೊಡೋದಕ್ಕೂ ಇಲ್ಲ, ಈಗ ಪೆನ್ಷನ್ ಕೊಡೋಕ್ಕೂ ಇಲ್ಲದೆ ಬರ್ಬೋದು. ಆ ಥರ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಬೈ ಡಿಫಾಲ್ಟ್ ಡಿಫಾಲ್ಟ್ ರಿಕ್ರೂಟ್ಮೆಂಟ್ ಮಾಡ್ತೀವಿ ರಿಕ್ರೂಟ್ ಮಾಡ್ತೀವಿ ರಿಕ್ರೂಟ್ ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ಆ ರಿಕ್ರೂಟ್ಮೆಂಟ್ ಮಾಡೋ ಪ್ರೊಸೆಸನ್ನು ಶುರು, ಆ ಪ್ರೊಸೆಸ್ ಶುರು ಮಾಡಿದ್ರು ಅದು ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ಹೋಗುತ್ತೆ. ಹಾಗಾಗಿ ನಾವು ಇದನ್ನು ತಾವು ಬರಿಬೇಡಿ. ಸರ್ಕಾರದ ಅಲ್ಲ, ಈ ಸರ್ಕಾರದ ಸ ಈಗಿನ ಪರಿಸ್ಥಿತಿ ಆ ಥರ ಇದೆ. ಇಲ್ಲ, ಮುಖ್ಯಮಂತ್ರಿಗಳು ಕರೆದಿಲ್ಲ, ಇನ್ವಿಟೇಷನ್ ಇದೆ ನೋಡಿ. ಉಪಮುಖ್ಯಮಂತ್ರಿಗಳು ಸ್ವಾಮೀಜಿಯವರು, ಬಸವರಾಜ್ ಹೊರಟ್ಟಿ ಶಿಕ್ಷಣ ಮಂತ್ರಿಗಳು, ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರೇ ಮೇಯ್ನ್ ಇದು. ಆಮೇಲೆ ಈ ಪ್ರೋಟೋಕಾಲ್ ಪ್ರಕಾರ ಏರಿಯರು ಎಮ್ ಎಲ್ ಸಿಗಳು, ಎಮ್ ಎಲ್ ಎ ಅಧ್ಯಕ್ಷತೆ ವಹಿಸ್ತಾರೆ. ಏನು ಪ್ರೋಟೋಕಾಲ್ ಪ್ರಕಾರ ಇದೆ ಆ ಆ ಪ್ರಕಾರ ಇನ್ವಿಟೇಷನ್ ಮಾಡಿ. ಮುಖ್ಯ ಮುಖ್ಯ ಕೆಪಾಸಿಟಿ ಸಾವಿರದ ಐನೂರು ವಿದ್ಯಾರ್ಥಿಗಳಿಗೂ ಮಾಡ್ಬೋದು. ಒಂದೊಂದು ಕ್ಲಾಸ್ ರೂಮಲ್ಲಿ ಅರವತ್ತು ಜನದವರೆಗೂ ಕೂರಿಸ್ಬೋದು. ಒಂದು ಇನ್ನೂರೈವತ್ತು ಡೆಸ್ಕ್ ಮಾಡಿಸಿದೆ. ಒಂದೊಂದು ಕ್ಲಾಸ್ ರೂಮ್ಗೆ ಹದಿನಾರು ಹದಿನೇಳು ಡೆಸ್ಕ್ ಹಾಕಿ ಹಾಕಿರ್ತಾರೆ. ಎಲ್ಲ ಸೌಲಭ್ಯಗಳಿದೆ. ಸಾವಿರದ ನೀವು ಫುಲ್ ಕೆಪ ಈಗ ಎಂಟುನೂರು ಮಕ್ಕಳಿದ್ದಾರೆ. ಇವ್ರು ಹೇಳೋ ಪ್ರಕಾರ ಎಂಟುನೂರು ಮಕ್ಕಳು. ಯಾ ಕೆ ಜಿ ಒನ್ಗೆ ಲಾಸ್ಟ್ ಇಯರು ಈ ಕೆ ಜಿ ಟೂಗೆ ಬಂದಿರೋರು ಹದಿನಾರು ಮಕ್ಕಳೇನ್ರಿ? ಕೆ ಜಿ ಟೂಗೆ ಬಂದಿರೋರು ಎಷ್ಟು?
ಕೆ ಜಿ ಟೂಗೆ ಮೂವತ್ತು ಮಕ್ಕಳು.
ಹೋದ ವರ್ಷ ಅಡ್ಮಿಟ್ ಆಗಿರೋರು, ಈಗ ಬಂದಿರೋರು ಈಗ ಮೂವತ್ತಿದಾರ.
ಈಗಿರೋದು
ಮತ್ತು ಅವತ್ತೇರೋ ಹದಿನಾರು ಹದಿನೆಂಟು ಅಂತ ಹೇಳಿದ್ರೆ Pre K G K G ಒನ್ಗೆ ಈಗ ಅರವತ್ತೈದು ಮಕ್ಕಳು ಜಾಯಿನ್ ಆಗಿದ್ದಾರೆ.
ಮೂವತ್ತು. ಏ ಇಲ್ಲ.
ಸೊ ಒಂದ್ಸಾರಿ ನೀವೇನೇ ಸೌಲಭ್ಯ ಮಾಡಿಕೊಟ್ರೆ ಜನಗಳ ನನಗೆ ಫೀಡ್ಬ್ಯಾಕ್ ಬರೋದು. ನಾವು ಸಾಮಾನ್ಯವಾಗಿ ಇದನ್ನು ಶಾಲೆ ಶಾಲೆ ನಿರ್ಮಾಣ ಮಾಡಿರೋದು ವಂಗ್ನೂರು ಗ್ರಾಮ ಸುತ್ತಮುತ್ತ ಎರಡು ಕಿಲೋಮೀಟ್ರ್ ದೂರದಲ್ಲಿರುವಂಥ ಹಳ್ಳಿಗಳು. ಉದಾಹರಣೆಗೆ ಅಮ್ಮಳ್ಳಿ ದೊಡ್ಡಿ, ಕೋಡಿಪುರ, ನೀಲಸಂದ್ರ, ಯಾವುದು ಮೊಳೆ ದೊಡ್ಡಿ, ಸುಣ್ಣಘಟ್ಟ, ಚೆನ್ನಂಕೇಗೌಡನ ದೊಡ್ಡಿ, ಗೋವಿಂದೇಗೌಡನ ದೊಡ್ಡಿ, ಆಮೇಲೆ ಒಡಕೆ ಹೊಸಳ್ಳಿ, ಮೊಗಳ್ಳಿ ದೊಡ್ಡಿ. ಈ ಮಕ್ಕಳಿಗೆ, ಈ ಗ್ರಾಮದ ಬರೋ ಮಕ್ಕಳಿಗೆ ಪ್ರಿಯಾರಿಟಿ. ಅವ್ರನ್ನ ಯಾರನ್ನೂ ಕಳಿಸುವಾಗಿ ಹೊರಗಡೆಯಿಂದ ಬರುವಂಥ ಮಕ್ಕಳಿಗೆ ಕೇಳ್ತಾರೆ. ಈಗ ಮಂಗಡಹಳ್ಳಿಯಿಂದ ಬಂದು ನಮಗೆ ಅಡ್ಮಿಷನ್ ಆಗ್ಬೋದಾ ಅಂತ ಕೇಳ್ತಾರಂತೆ. ಹಕ್ಕೂರ್ ಕಡೆಯಿಂದ, ಹಕ್ಕೂರ್ ಹೊಸಳ್ಳಿ ಕಡೆಯಿಂದ ಬರೋರು ಕೇಳ್ತಾರಂತೆ. ಅದನ್ನು ಅದ್ರ ಮೇಲೆ ಸ್ಟ್ರೆಂತ್ ಮೇಲೆ ನೋಡಿ ಅಡ್ಮಿಟ್ ಮಾಡ್ಕೋಬೋದು. ಒಳ್ಳೆ ಶಿಕ್ಷಕರನ್ನು ಎಲ್ಲರನ್ನೂ ಆಗ್ತೀವಿ ಅಂತ ಸರ್ಕಾರ ಭರವಸೆ ಕೊಟ್ಟಿದೆ. ಫುಲ್ ಕೆಪಾಸಿಟಿ ಮಾಡಿದ್ರೆ ಒಂದು ಉತ್ತಮ ಶಾಲೆಯಾಗಿ, ಈಗ ನಾವು ಲಾಜಿಕಲ್ ಆಗಿ ಸಣ್ಣ ಸಣ್ಣ ಶಾಲೆಗಳು ಕ್ಲೋಸ್ ಆಗ್ತವೆ ಅಂತೀವಿ. ನಮಗೆ ಇದರಿಂದ ಪ್ರಬುದ್ಧತೆಯಿಂದ ಒಂದು ಶಾಲೆಯಲ್ಲಿ ಹೆಚ್ಚಿಗೆ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಿಗುತ್ತೆ. ಆ ಥರ ಆ್ಯಂಗಲ್ಲೇ ನಾವು ನೋಡಿ ಬಜೆಟು ಆರ್ಕಿಟೆಕ್ಟು ಹದಿನಾಲ್ಕು ಕೋಟಿ ಅಂತ ಕೊಟ್ಟಿದ್ರು ಎಸ್ಟಿಮೇಷನ್ನು. ಈಗ ಹದಿಮೂರು ಕೋಟಿ ಐವತ್ತೈದು ಲಕ್ಷ ಖರ್ಚಾಗಿದೆ. ಇನ್ನ ಕೆಲಸ ಇದೆ. ಮಕ್ಕಳೆಲ್ಲ ಊಟ ಮಾಡೋದಕ್ಕೊಂದು ಮನೆ ಮಾಡಿಸ್ತಾ ಇದ್ದೀವಿ. ಆಮೇಲೆ ಆಮೇಲೆ ಇನ್ನೊಂದು ವಿಶೇಷ ಹೇಳೋದು ಮರ್ತೋಯ್ತು, ಸ್ಪೋರ್ಟ್ಸ್. ಈಗ ನಾವು ಮಕ್ಕಳುಗಳಿಗೆ ಚಿಕ್ಕಂದಿನ ನಾವು ನೂ ನೂರ ನಲ್ವತ್ತು ಕೋಟಿ ಜನ ಇದ್ದೀವಿ. ಒಲಿಂಪಿಕ್ಸಲ್ಲಿ ಒಂದೋ ಎರಡೋ ಪ ಗೋಲ್ಡ್ ಮೆಡಲ್ ಗೆದ್ದರೆ ನಾವು ಸಂಭ್ರಮಿಸ್ತೀವಿ. ಎರಡು ಕೋಟಿ ಮೂರು ಕೋಟಿ ಜನಸಂಖ್ಯೆ ಇರುವ ದೇಶಗಳು ಐದು ಹತ್ತು ಗೋಲ್ಡ್ ಮೆಡಲ್ ತರ್ತಾರೆ. ಯಾತಕ್ಕಿದು? ನಾವು ಇಲ್ಲಿ ಚಿಕ್ಕಂದಿಂದ ನಾವು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಗಮನ ಕೊಡೋದು. ಶಿಕ್ಷಣ ಒಂದಾದರೆ ಮಕ್ಕಳಿಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿನೂ ಇರಬೇಕು. ಈ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗೆ ಮೊದಲಿಂದನೇ ಇದು ಮಾಡಿದ್ರೆ ಮಕ್ಕಳುಗಳು ಇದಾಗಿ. ಲಾಸ್ಟ್ ಇಯರ್ ಯಾವುದೋ ಒಂದು ಮಗು ಥ್ರೋ ಬಾಲಲ್ಲಿ ನ್ಯಾಷನಲ್ ಲೆವೆಲ್ವರೆಗೂ ಹೋಗಿತ್ತು ಅಂತ ಹೇಳ್ತಾರೆ ಇವರು. ಇದಕ್ಕೆ ಸ್ಪೋರ್ಟ್ಸ್ ಕಮಿಷನ್ನ ಕರ್ಕೊಂಡು ಬಂದಿದ್ರು, ಚೇತನ್ ಅಂತ ಸ್ಪೋರ್ಟ್ಸ್. ಅವರು ಎಲ್ಲ ವೀಕ್ಷಣೆ ಮಾಡಿ ಜಾಗ ಚೆನ್ನಾಗಿದೆ ಮಾಡೋಣ ಅಂತ ಹೇಳಿ ಸುಮಾರು ಒಂದು ಕೋಟಿ ಅರವತ್ತೆಂಟು ಲಕ್ಷದ ಒಂದು ಪ್ರಸ್ತಾವನೆ ಮಾಡಿ ಪ್ರಾಜೆಕ್ಟ್ ಸರ್ಕಾರಕ್ಕೆ ಕಳಿಸಿದ್ದಾರೆ ಸೆಕ್ರೆಟರಿ ಅವರಿಗೆ. ಅಲ್ಲಿ ಬಜೆಟ್ ಇಲ್ಲ ಅಂತ ಇಟ್ಕೊಂಡಿದ್ದಾರೆ. ಮತ್ತೆ ಈಗ ನಾವು ಹೇಳಿಸಿ ಮಾಡಿದ್ರೆ ಪೂರ್ಣ ಈ ವಿಶಾಲವಾದ ಜಾಗ ಇದೆ, ಅದಕ್ಕೆ ಬಿಲ್ಡಿಂಗ್ ಒಂದ್ ಕಡೆ ಮಾಡಿ ಈ ರೋಡ್ ಪ್ಯಾರಲಲ್ ಆಗಿ basket ball, volleyball, kho kho, shuttle ಆಡೋದಕ್ಕೆ ಆ ಕಡೆಗೆ ರನ್ನಿಂಗ್ ಟ್ರ್ಯಾಕ್ ಬರುತ್ತೆ, ಇನ್ನೂರು ಮೀಟರ್ ರನ್ನಿಂಗ್ ಟ್ರ್ಯಾಕ್. ಆ ರನ್ನಿಂಗ್ ಟ್ರ್ಯಾಕ್ ಮಧ್ಯೆ ಲಾಂಗ್ ಜಂಪು, ಹೈ ಜಂಪ್ಗೆ ಎಲ್ಲ ಅಥ್ಲೆಟಿಕ್ಸು ಇದು ಎಲ್ಲ ಜೊತೆಗೆ ಬರಬೇಕು. ಆ ಥರದ ಎಷ್ಟಾಗ್ತದೆ ಅಷ್ಟು ಮಕ್ಕಳಿಗೆ ಒದಗಿಸ್ಬೇಕು. ಅದೇನಾದರೂ ಆದರೆ ಇಡೀ ಡಿಸ್ಟ್ರಿಕ್ಟ್ಗೆ ಒಂದು ಮಾದರಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗ್ತದೆ ಈ ಶಾಲೆ. ಜಾಗ ಇದೆ, ಬೇರೆ ಬೇಕಾದ ಸ್ಕೂಲ್ಗಳಲ್ಲಿ ಜಾಗ ಇಲ್ಲ, ಬಿಲ್ಡಿಂಗ್ ಇದೆ. ಬೆಂಗಳೂರಿನಲ್ಲಿ ನಾವು ಕಾನ್ವೆಂಟ್ ಕಾನ್ವೆಂಟ್ ಅಂತೀವಿ, ಅಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡೋಕ್ಕೂ ಜಾಗ ಇಲ್ಲ. ಸಣ್ಣ ಸಣ್ಣ ಇದ್ರಲ್ಲಿ ಕೂತ್ಕೊಂಡು ಮಾಡ್ತಾರೆ ಆ ಕಾರ್ಯ. ಆ ಥರ ಆ ಥರ ಇರೋದ್ರಿಂದ ಇದಕ್ಕೆ ಎಲ್ಲ ಅವಕಾಶಗಳಿರೋದ್ರಿಂದ ಒಳ್ಳೆ ಮಾದರಿ ಶಾಲೆಯಾಗಿ ಇದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ನನ್ನ ಅಂತರಂಗಕ್ಕೆ ಬಂದಿದೆ. ಅದು ನೋಡೋಣ. ಆಲೋಚನಾ ದಿಕ್ಕು ಒಂದೊಂದ್ ಥರ ಇರ್ತದೆ. ಕೆಲವರು ನೆಗೆಟಿವ್ ಥಿಂಕಿಂಗ್ ಇರ್ತದೆ, ಕೆಲವು ಪಾಸಿಟಿವ್ ಥಿಂಕಿಂಗ್. ಈ ಪಾಸಿಟಿವ್ ನಲ್ಲಿ ಏನು ಒಳ್ಳೇದಾಗ್ಬೋದು ಅನ್ನೋದು ನೋಡ್ತಾರೆ, ನೆಗೆಟಿವ್ ಅಲ್ಲಿ ಏನು ಬೇರೆ ಕಡೆ ಇದಿರ್ತದೆ ಆ ಥರ ಯೋಚನೆ ಮಾಡಿ. ಅದಕ್ಕೆ ನಮ್ಮ ಒಂದು ಇದರಲ್ಲಿ ಎಲ್ಲ ವಿಧವಾದ ಯೋಚನಾ ಲಹರಿ ಇರ್ತದೆ. ಬಟ್ ನಾವು ಯಾವುದು ಬೆಸ್ಟ್ ಅಂತ ಅನಿಸುತ್ತೆ ಅದನ್ನು ಮಾಡೋದು.